ರುದ್ರಾಯ ಶಂಭವೆ ವೆಂಕಟೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಓಂಕಾರಂ ತ್ರಿನೇತ್ರಂ ಚತುರ್ಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಾನಂ ದರ್ಶನಂ ಪುಷ್ಪಂ ಪಾಪನಾಶಂ ಸರ್ವಪಾಪಸಂಹಾರಂ ದಾರುರಾಯ ಸ್ವಾಮಿ ಪರಮಾತ್ಮ ತುಳುವೇಶ್ವರ ಪರಮಾತ್ಮ ತುಳುವೇಶ್ವರ ಓಂ ನಮೋ ನಂದೀಶ್ವರ ಮಹಾನಂದೀಶ್ವರ ತುಳುವೇಶ್ವರ ಪರಮಾತ್ಮ ತುಳುವೇಶ್ವರ ಕಾಶಿ ವಿಶ್ವೇಶ್ವರ ತ್ರ್ಯಂಬಕೇಶ್ವರ ರುದ್ರಲಿಂಗನಾಥ ನಮೋ ರುದ್ರದೇವಾಯ ನಮೋ ರುದ್ರದೇವಾಯ ಜೈ ಸದಾನಂದ.
ಯಾರು ಈ ತುಳುವೇಶ್ವರಿ? ಇಷ್ಟರವರೆಗೆ ಕೇಳಿರದ ಈ ಹೆಸರು ಈಗ ಬಹಿರಂಗವಾಗಿದೆ. ತುಳುವೇಶ್ವರಿ ಮತ್ತಾರೂ ಅಲ್ಲ, ತುಳುವೇಶ್ವರನ ಅರ್ಧಾಂಗಿ. ನಾವು ಸ್ವಲ್ಪ ಹಿಂದೆ ಹೋಗುವ. ಪರಶುರಾಮ ರಾಜ್ಯದ ದೊರೆತನವನ್ನು ನಹುಷನಿಗೆ ಕೊಟ್ಟು ಕೊಡಚಾದ್ರಿ ಪರ್ವತಕ್ಕೆ ಬಂದು ಸಮುದ್ರರಾಜನನ್ನು ಸ್ತುತಿಸಿ ತಾನು ಎಸೆದ ಪರಶು ಸಮುದ್ರದಲ್ಲಿ ಎಲ್ಲಿಯವರೆಗೆ ಹೋಗುತ್ತದೋ ಅಷ್ಟೂ ಜಾಗವನ್ನು ತನಗೆ ಬಿಟ್ಟು ಕೊಡಬೇಕೆಂದು ಬಿನ್ನವಿಸಿಕೊಂಡ. ಸಮುದ್ರರಾಜ ಇದಕ್ಕೆ ಒಪ್ಪಿಗೆ ಸೂಚಿಸಿದ್ದ. ಶೈಲನಾಶಿ ಕುದ್ರಿ ಎಂಬ ಸ್ಥಳದಿಂದ ಕನ್ಯಾಕುಮಾರಿವರೆಗಿನ ಮುನ್ನೂರು ಯೋಜನೆ, ಸಿಂಹಾದ್ರಿಯಿಂದ ಸಮುದ್ರ ಪರ್ಯಂತದ ನೂರು ಯೋಜನ ವಿಸ್ತೀರ್ಣ ಜಾಗ, ಸಮುದ್ರದಲ್ಲಿರುವ ಎಪ್ಪತ್ತೇಳು ದ್ವೀಪಗಳು ದೇವ ಋಷಿಗಳಿಗಾಗಿ ಬಿಟ್ಟುಕೊಟ್ಟು ಹದಿನಾರು ಸ್ಥಳಗಳು ಪರಶುರಾಮನ ಸೃಷ್ಟಿಯಾಗಿದೆ. ಒಂದು ಶ್ಲೋಕ ಹೀಗೆ ಹೇಳುತ್ತದೆ: ಕರಟಂಚ ವರಟಂಚ ಮಹಾರಾಷ್ಟ್ರಂಚ ಕೊಂಕಣಂ ಹವಿಗಂ ತೌಳವಂ ಚೈವ ಕೇರಳಂ ಚತಿ ಸಪ್ತಕ. ಈ ನಡುವೆ ಪರಶುರಾಮ ಕೊಡಚಾದ್ರಿಯಿಂದ ಇಳಿದು basaruru ಇಗೆ ಬಂದು ಇಲ್ಲಿಯ ತುಳುವೇಶ್ವರ ಮತ್ತು tuluweshwari ಅಂದರೆ ಮುಳಲಾದೇವಿಯನ್ನು ಪ್ರತಿಷ್ಠೆ ಮಾಡಿದ್ದನು. ತುಳುವೇಶ್ವರಿಗೊಂದು ದೇವಸ್ಥಾನ, ಇಲ್ಲಿಂದ ಇನ್ನೂರು ಮೀಟರ್ ದೂರದಲ್ಲಿ ತುಳುವೇಶ್ವರನಿಗೊಂದು ದೇವಸ್ಥಾನ ಇದ್ದಿತ್ತು. ಎರಡೂ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಹಬ್ಬಗಳು ನಡೆಯುತ್ತಿದ್ದವು. ದೀಪಾರಾಧನೆ ಕೂಡ ಆಗುತ್ತಿತ್ತು. ಪಲ್ಲಕ್ಕಿ ಉತ್ಸವ ವೈಭವದಿಂದ ಕಂಗೊಳಿಸುತ್ತಿತ್ತು.
ನಿಕಟ ಸಂಬಂಧವಿದೆ. ಅಷ್ಟೇ ಅಲ್ಲದೆ mahalingeshwara ದೇವಸ್ಥಾನದ ಹಿಂದೆ ಇರುವ ನಿರೋಣಿಯಲ್ಲಿ ಈ ಹಿಂದೆ ವರಾಹ ಪಂಜುರ್ಲಿಯ ದೈವದ ಮನೆ ಇತ್ತು. ವರಾಹ ಪಂಜುರ್ಲಿಯ ಮೂರ್ತಿ ಕೂಡ ಇಲ್ಲಿದೆ ಎಂದು ಯಾರಿಗೂ ತಿಳಿದಿಲ್ಲ. ದೇವಸ್ಥಾನ ಸದ್ಯ ನೆಲಸಮವಾಗಿದೆ. ದೇವಸ್ಥಾನದ ಕುರುಹು ಕೂಡ ಕಾಣಲಿಕ್ಕೆ ಸಿಗದು. ಈ ದೈವ ಮನೆಗೂ ತುಳುವೇಶ್ವರ ದೇವಸ್ಥಾನಕ್ಕೂ ನಿಕಟ ಸಂಪರ್ಕ ಇದೆ ಎಂದು ಹೇಳಲಾಗುತ್ತಿದೆ. ಇಲ್ಲಿ ಇಬ್ಬರು ಕಾರಣಿಕ ವ್ಯಕ್ತಿಗಳು ವಾಸಿಸುತ್ತಿದ್ದರು. ನಂತರ ಅವರು ದೇಶಾಂತರ ಹೋಗಿ ದೈವತ್ವ ಪಡೆದರು ಎನ್ನುವ ಸುಳಿವು ಸಹ ಬಹಿರಂಗವಾಗಿದೆ. ಅವರಿಬ್ಬರು ಯಾರು ಎಂಬ ಬಗ್ಗೆ ಅನೇಕರಿಗೆ ಗೊಂದಲಗಳಿವೆ. ಒಂದು ಅಭಿಪ್ರಾಯದಂತೆ ಅವರು ಕೋಟಿ ಚೆನ್ನಯರು ಎನ್ನುತ್ತಾರೆ. ಇನ್ನೊಂದು ಅಭಿಪ್ರಾಯದ ಪ್ರಕಾರ ಸೌಕೂರಿನ ಮಾಯಕದ siri ಮತ್ತು ಅವಳ ಮಗ ಕುಮಾರ ಎಂಬ ಸುಳಿವೂ ಇದೆ. ಇಲ್ಲಿಗೆ ಸಮೀಪದ ಮೂಡ್ಕೇರಿಯಲ್ಲಿ ಕೋಟಿ ಚೆನ್ನಯರ garadi ಇದೆ. ಇದು ಬಹು ಕಾರಣಿಕವಾದ ಸ್ಥಳ ಎಂದು ಎಲ್ಲ ಜನರು ನಂಬಿದ್ದಾರೆ. ಇಲ್ಲಿ ವರಾಹ ಪಂಜುರ್ಲಿಯ ಮೂರ್ತಿ ಇದೆ. ಆಶ್ಚರ್ಯವೆಂದರೆ ಮಳೆಗಾಲದಲ್ಲಿ ಚೀನಿಯರು ಹಡಗಿನಲ್ಲಿ ಬಂದು ಚೀನಾದ ನಾಲ್ಕು ಮೂರ್ತಿಯನ್ನು ಇಲ್ಲಿ ಇಟ್ಟಿದ್ದರು. ಗುಪ್ಪೆ ಹಾಡಿಯಲ್ಲಿ sadananda mata ಮಠದಲ್ಲಿ, ಮೂಡ್ಕೇರಿಯಲ್ಲಿ ಕಾಲ ವೈಭವನ ಗುಡಿಯಲ್ಲಿ, ಆದಿನಾಶ್ ನಾಥೇಶ್ವರ ದೇವಸ್ಥಾನದಲ್ಲಿ ಮತ್ತು ಮೂಡ್ಕೇರಿ ಗರಡಿಯಲ್ಲೂ ಸಹ ತುಳುವೇಶ್ವರನೊಂದಿಗೆ ನಿಕಟ ಬಾಂಧವ್ಯ ಇದೆ ಎಂದು ನಂಬಲಾಗಿದೆ. ಇನ್ನೊಂದು ವಿಶೇಷವೆಂದರೆ mahalingeshwara ದೇವಸ್ಥಾನದ ನೂರು ಮೀಟರ್ ದೂರದಲ್ಲಿ ಸರಳ ರೇಖೆಯಂತೆ ತುಳುವೇಶ್ವರನ ದೇವಸ್ಥಾನ ಇದೆ. ಅಲ್ಲಿಂದ ಇನ್ನೂರು ಮೀಟರ್ ದೂರದಲ್ಲಿ ಸರಳ ರೇಖೆಯಂತೆ Adinatheshwara ದೇವಸ್ಥಾನ ಇದೆ. ಬಾರ್ಕೂರಿನಂತೆ basaruru ನಗರವೂ ಸಹ ರಚಿಸಲಾಗಿತ್ತು. ಏಳು ಕೆರೆ, ಮುನ್ನೂರ ಅರವತ್ತೈದು ದೇವಸ್ಥಾನ, ನೂರಕ್ಕೂ ಹೆಚ್ಚು ದೈವದ ಮನೆ, ಇನ್ನೂರು ಕಲ್ಕಿ ಮಠಗಳಿತ್ತು. ಅದರಲ್ಲಿ ಹೆಚ್ಚಿನವು ಕಾಲನ ಹೊಡೆತಕ್ಕೆ ಸಿಕ್ಕಿ ನಾಶವಾಗಿದೆ. ಗುರುತು ಇಲ್ಲದಷ್ಟು ಶಿಥಿಲಗೊಂಡಿದೆ. ಮುಖಾಂತರ ಇಲ್ಲಿ ವ್ಯಾಪಾರ ನಡೆಸುತ್ತಿದ್ದರು.
ಸಾವಿರದ ನಾನ್ನೂರ ಅರವತ್ತೈದರ ನಂತರ ಬೀಸಿದ ಸುನಾಮಿ, ಬಿರುಗಾಳಿ, ಭೂಕಂಪಗಳಿಂದ basaruru ಆನಗಳ್ಳಿ ಬರೆಗುಂಡಿ ನದಿಯ ಉಕ್ಕಿ ಹರಿದ ಪರಿಣಾಮ ಬಂದರಿಗೆ ಹೊಯ್ಗೆ ಮಣ್ಣು ತುಂಬಿ ಬಂದರು ಕೂಡ ನಾಶವಾಗಿತ್ತು. ಸಾವಿರದ ನಾನ್ನೂರ ಎಪ್ಪತ್ತಾರು ಆನಂದ ಸಂವತ್ಸರ ಕಾರ್ತಿಕ ಮಾಸದಂದು, ಅಂದರೆ ಅಕ್ಟೋಬರ್ ಇಪ್ಪತ್ತೇಳು ಸಾವಿರದ ಐನೂರ ಐವತ್ನಾಲ್ಕರಂದು ಕೆಳದಿ ಸದಾಶಿವ ನಾಯಕ್ ಬಸ್ರೂರನ್ನು ರಾಜಧಾನಿ ಮಾಡಿಕೊಂಡು ತುಳು ರಾಜ್ಯ ಸ್ಥಾಪಿಸಿದ್ದ ಎಂಬ ಮಾಹಿತಿ ಕೂಡ ಇದೆ. ಹನ್ನೆರಡನೇ ಶತಮಾನದಲ್ಲಿ ಅಂದರೆ ಸಾವಿರದ ಮುನ್ನೂರ ಎಂಬತ್ತೇಳರಿಂದ ಸಾವಿರದ ನಾನ್ನೂರ ಅರವತ್ತ ಐದರವರೆಗೂ ಸಹ basaruru ಬಂದರಾಗಿತ್ತು. ಅರಬರು, ಮಾಪಿಳ್ಳಿಯವರು, ದ್ವೀಪವಾಸಿಗಳು ಮತ್ತು ಮಲಯಾಳಿಗಳು ಹಾಯಿದೋಣಿ, ಮಂಚಿ. ಹಿಂದಿನಿಂದಲೂ basaruru ತನ್ನ ನಿಗೂಢತೆಯನ್ನು ಕಾಪಾಡಿಕೊಂಡು ಬಂದಿದೆ. ವಿಶೇಷತೆ, ವಿಸ್ಮಯ, ನಿಗೂಢತೆಗಳನ್ನು ತನ್ನ ತೆಕ್ಕೆಯಲ್ಲಿ ಹುಡುಗಿಕೊಂಡು ಆತುರ ಕಾತುರಗಳಿಗಾಗಿ ಈ ಊರು ಹೆಸರುವಾಸಿಯಾಗಿದೆ. ದೇವಿ ದೇವಸ್ಥಾನದಲ್ಲಿರುವ ವೀರಭದ್ರ ದೇವರದ್ದು ಇನ್ನೊಂದು ವಿಸ್ಮಯದ ದಂತಕತೆ. ದೇವಿ ದೇವಸ್ಥಾನ ಇನ್ನೊಂದು ವಿಸ್ಮಯಕ್ಕೆ ಹೆಸರಾದ ಸ್ಥಳ. ಇಲ್ಲಿರುವ ವೀರಭದ್ರನ ಕತೆ ಬಹು ರೋಚಕವಾದದ್ದು. ವೀರಭದ್ರ ರಾತ್ರಿ ಸಂಚಾರ ಮಾಡಿ ದೇವದಾಸಿಯರ ಮನೆಯೊಳಗೆ ಹೊಕ್ಕು ಅಲ್ಲಿರುವ ಸ್ತ್ರೀಯರನ್ನು ರಮಿಸುತ್ತಿದ್ದ. ಬೆಳಿಗ್ಗೆ ದೇವದಾಸಿ ಸ್ತ್ರೀ ಸಾವನ್ನಪ್ಪುತ್ತಿದ್ದಳು. ಗಾಬರಿಗೊಂಡ ಸ್ಥಳೀಯರು ಕೇರಳದಿಂದ ಮಾಂತ್ರಿಕರನ್ನು ಕರೆಸಿ ಕಪ್ಪು ಹಾಕಿ ನೋಡಿದಾಗ ವೀರಭದ್ರನ ಕಿತಾಪತಿ ಗೊತ್ತಾಯಿತು. ಕೇರಳದ ಜ್ಯೋತಿಷ್ಯರು ವೀರಭದ್ರನ ಕಾಲಿಗೆ ಸರಪಳಿ ಹಾಕಿ ಬಂಧಿಸುವಂತೆ, ವೀರಭದ್ರನ ಎದುರು ಬ ಬೆತ್ತಲೆ ಸ್ತ್ರೀಯ ಮೂರ್ತಿ ಇಡುವಂತೆ ಸಲಹೆ ಇತ್ತರು. ಅದರಂತೆ ಮಾಡಿದ ನಂತರ ವೀರಭದ್ರನ ಉಪಟಳ ನಿಂತಿತು. ದೇವದಾಸಿ ಕನ್ಯೆಯರು ಅಕಾಲ ಮರಣ ಹೊಂದುವ ಕಾರಣ ಕೂಡ ತಪ್ಪಿತು. ಮಹಾಲಿಂಗೇಶ್ವರನ ದೇವಸ್ಥಾನಕ್ಕೆ ಬಂದ ಕಳ್ಳರು ಇಡೀ ಬಸ್ರೂರನ್ನು ದಿಗ್ಬಂಧನ ಮಾಡಿ ಎಲ್ಲರಿಗೂ ನಿದ್ರೆ ಮಂಪರು ಬರುವಂತೆ ಮಾಡಿ ಚಿನ್ನಾಭರಣಗಳನ್ನು ಅಪಹರಿಸಿದ್ದರು. ಬೆಳಿಗ್ಗೆ ಕಳ್ಳರು ಮಹಾಲಿಂಗೇಶ್ವರನ ದೇವಸ್ಥಾನದಲ್ಲಿ ಚಿನ್ನ ಕದ್ದ ಸಂಗತಿ ಪ್ರಚಾರವಾಗಿತ್ತು. ಕೆಲವು ವರ್ಷಗಳ ನಂತರ ಕದ್ದ ಚಿನ್ನವೆಲ್ಲ ದೇವಸ್ಥಾನಕ್ಕೆ ಮರಳಿ ಸಿಕ್ಕಿತ್ತು. ಇದನ್ನೆಲ್ಲ ನಿಗೂಢ ಎನ್ನದೆ ಬೇರೆ ಏನೆನ್ನಬೇಕು? ಬಸ್ರೂರಿನಲ್ಲಿ ಈ ಹಿಂದೆ ವಸು ಚಕ್ರವರ್ತಿ ಎಂಬ ಅರಸು ಇದ್ದನು ಎಂಬ ದಂತಕಥೆ ಇದ್ದರೂ ಬಸ್ರೂರಿನ ಯಾವ ಶಾಸನದಲ್ಲೂ ವಸು ಚಕ್ರವರ್ತಿ ಹೆಸರು ಕಾಣಸಿಗುತ್ತಿಲ್ಲ. ವಸು ಚಕ್ರವರ್ತಿ ಒಂದು ಕಾಲ್ಪನಿಕ ವ್ಯಕ್ತಿಯೇ ಎಂಬ ಅನುಮಾನ ಕೂಡ ಇದೆ.
basaruru ನ್ನು ಒಂದು ಸಾವಿರ ವರ್ಷಗಳಿಗಿಂತ ಹೆಚ್ಚು ಕಾಲದವರೆಗೆ ಅಳುಪರು ಅಧೀನದಲ್ಲಿಟ್ಟುಕೊಂಡಿದ್ದರು. ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ದ್ವಾರಸಮುದ್ರದ ಹೊಯ್ಸಳರು, ವಿಜಯನಗರದ ಅರಸರು, ಕೆಳದಿಯ ನಾಯಕರು ಕೂಡ ಆಳಿಕೊಂಡಿದ್ದರು. ಬಾರಕೂರಿನ ರಾಜ್ಯಪಾಲ ಬಸವಣ್ಣ ಒಡೆಯನ ಆಳ್ವಿಕೆಯಲ್ಲಿ ಸುಮಾರು ಸಾವಿರದ ನಾನ್ನೂರ ಒಂದರ ಶಾಸನದಿಂದ ಈ ವಿಷಯಗಳು ತಿಳಿಯುತ್ತವೆ. ಆಗ ಭೂ ಒಡೆತನ ಹೊಂದಿದ್ದ ಪ್ರತಿಷ್ಠಿತ ವ್ಯಕ್ತಿ ಪಡುವಕೇರಿಯ ತುಳುವ ಹೆಗ್ಗಡತಿ ತಾನು ಮಾಡಿದ ಧರ್ಮಛತ್ರದ ವೆಚ್ಚಕ್ಕೆ ಬೇರೆ ಬೇರೆ ಕಡೆ ಅವಳ ಭೂಮಿಯಿಂದ ಬರುವ ಆದಾಯವನ್ನು ದತ್ತಿ ನೀಡಿದ್ದಳು. ಗುಡ್ಡೆ ಶಾಲೆಯ ಹಿಂದೆ ವಸುಚಕ್ರ ಚಕ್ರವರ್ತಿಯ ಅರಮನೆ ಇದ್ದಿತ್ತು. ಶಿಥಿಲಗೊಂಡ ಕೆಲವು ಕುರುಹುಗಳನ್ನು ನೋಡಬಹುದು. basaruru ಟ್ವಿನ್ ನಗರವಾಗಿತ್ತು. ಪೋರ್ಚುಗೀಸರು ಅಲ್ಲಿ ವ್ಯಾಪಾರ ವಹಿವಾಟುಗಾಗಿ ಬರು ಬರುತ್ತಿದ್ದರು. ಆ ಸಮಯ basaruru ಇನ ಬಂದರು ಕೂಡ ತುಂಬ ಹೆಸರುವಾಸಿಯಾಗಿತ್ತು. ಹಿಂದೆ ತುಳುವೇಶ್ವರ ಮತ್ತು ತುಳುವೇಶ್ವರ ದೇವಸ್ಥಾನ ಸುಂದರವಾಗಿ ವಿಸ್ತಾರವಾಗಿ ವೈಭವದಿಂದ ಇತ್ತು. ಹೊರಪೌಳಿ, ಒಳಪೌಳಿ, ಚಂದ್ರಮಂಟಪ, ನಂದಿ ಮಂಟಪ, ವಿಶಾಲವಾದ ಗರ್ಭಗುಡಿ, ನವರಂಗದ ಗರ್ಭಗುಡಿಯ ಒಳಗೆ ಶಿವಲಿಂಗ, ಹೊರಗೆ ದ್ವಾರಪಾಲಕರು, ಎದುರಿಗೆ ದೊಡ್ಡದಾದ ನಂದಿ, ಗರುಡಧ್ವಜ, ದೊಡ್ಡ ರಥ ಎಲ್ಲವೂ ಇದ್ದಿತ್ತು. basaruru ಇಗೂ ನೇಪಾಳಕ್ಕೂ ಭಾರಿ ಹತ್ತಿರದ ಸಂಬಂಧವಿದೆ. ನೇಪಾಳದ ಪಶುಪತಿನಾಥ ದೇವಸ್ಥಾನ ದಲ್ಲಿನ ಪೂಜೆಯನ್ನು ಇಲ್ಲಿನ ಅರ್ಚಕರೇ ತಲೆ ತಲಾಂತರಗಳಿಂದ ನಡೆಸಿಕೊಂಡು ಬರುತ್ತಿದ್ದರು ಎನ್ನಲಾಗಿದೆ. ಆದರೆ ತುಳುವೇಶ್ವರ ದೇವಸ್ಥಾನದಲ್ಲಿದ್ದ ಶ್ರೀಚಕ್ರ ಈಗ ಇಲ್ಲಿಲ್ಲ. ಅದು ನೇಪಾಳದ ಪಶುಪತಿ ದೇವಸ್ಥಾನದಲ್ಲಿದೆ ಎಂದು ನಂಬಲಾಗಿದೆ. ಶ್ರೀಚಕ್ರ ನೇಪಾಳದ ಪಶುಪತಿ ದೇವಸ್ಥಾನಕ್ಕೆ ಕೊಂಡು ಹೋದವರು ಯಾರು ಎಂಬ ವಿಸ್ಮಯಕ್ಕೆ ಇನ್ನೂ ಉತ್ತರ ಸಿಕ್ಕಿಲ್ಲ.